ತತ್ವ ಸಿದ್ಧಾಂತಗಳನ್ನು ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಯಾವುದೇ ವಾತಾವರಣ ಕಾಂಗ್ರೆಸ್ ನಾಯಕರಲ್ಲಿ ಆಗಲಿ, ಕಾಂಗ್ರೆಸ್ನಲ್ಲಿ ಇವತ್ತು ಹೈಕಮಾಂಡ್ನಿಂದ ಹಿಡ್ಕೊಂಡು ಬ್ಲಾಕ್ವರೆಗೂ ಇಲ್ಲ. ಇಪ್ಪತ್ತೈದನೇ ತಾರೀಕು ಏಪ್ರಿಲು ನಾನು ಬಿ ಜೆ ಪಿ ಸೇರಿದೆ. ಅಲ್ಲಿವರೆಗೂ ನಾನು ಕಾಂಗ್ರೆಸ್ನಲ್ಲಿ ಅತ್ಯಂತ ಸಮರ್ಥವಾಗಿ, ಸಂಪೂರ್ಣವಾಗಿ ನನ್ನನ್ನು ನಾನು ಇನ್ವಾಲ್ವ್ ಮಾಡಿಕೊಂಡು ತನು ಮನ ಧನದಿಂದ ಆ ಪಕ್ಷಕ್ಕೆ ನನ್ನ ಕಾಂಟ್ರಿಬ್ಯೂಷನ್ ಏನು ಮಾಡಿದ್ದೀನಿ, ಅದಕ್ಕೆ ಪ್ರತಿಯಾಗಿ ಎಲ್ಲೋ ಒಂದು ಕಡೆ ನಾಯಕರು ನನಗೆ ಕೂಲಿ ಕೊಡೋದ್ರಲ್ಲಿ ವಿಫಲರಾದರು. ತತ್ವ ಸಿದ್ಧಾಂತಗಳೇನಿದೆ, ಕಾಂಗ್ರೆಸ್ ಪ್ರಿನ್ಸಿಪಲ್ ಏನಿದೆ, ಆ ತತ್ವ ಸಿದ್ಧಾಂತಗಳನ್ನು ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಯಾವುದೇ ವಾತಾವರಣ ಕಾಂಗ್ರೆಸ್ ನಾಯಕರಲ್ಲಿ ಆಗಲಿ, ಕಾಂಗ್ರೆಸ್ನಲ್ಲಿ ಇವತ್ತು ಹೈಕಮಾಂಡ್ನಿಂದ ಹಿಡ್ಕೊಂಡು ಬ್ಲಾಕ್ವರೆಗೂ ಇಲ್ಲ. ಅದು ನನಗೆ ಭಾಳ ಬೇಜಾರಾಗ್ತದೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಒಂದ್ಸಲ ನಾನು ಬೇಜಾರು ಮಾಡ್ಕೊಂಡಾಗ ನಾನು ಹೇಳಿದೆ, ನನಗೆ ಸೋನಿಯಾ ಗಾಂಧಿಯವರ ಹತ್ರ ಹೋಗಿ ನಾನು ಮನವಿ ಮಾಡಿದಾಗ these are the things happening in this state ಅಂತ ಹೇಳಿದಾಗ ಅವ್ರು ನನ್ನ ಕನ್ಸಿಡರ್ ಮಾಡಿದರು. ಇವತ್ತು ಹೈಕಮಾಂಡು ಸಹಿತ ಸಂಪೂರ್ಣ ವೀಕ್ ಆಗಿದೆ. ಹೈಕಮಾಂಡ್ ಜೊತೆಗೆ ಇಲ್ಲಿ ನಾಯಕರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಅಲ್ಲಿ ಏನು ಯಾವುದೇ ಒಂದು ನಿರ್ಧಾರಗಳನ್ನು ತಗೊಳ್ತಕ್ಕಂಥ ಪ್ರಬುದ್ಧತೆ ಹೈಕಮಾಂಡ್ನಾಗಿಲ್ಲ. ಇದು ಒಂದು ಕಡೆ ನಾನು ಬಿಡೋದಕ್ಕೆ ಕಾರಣ. ಆದರೆ ಮತ್ತೊಂದು ಕಡೆ ನಾನು ಯಾಕೆ ಬಿ ಜೆ ಪಿ ಸೇರಿದೆ, ಅದು ಬಹಳ ವಿಷಯ. ಇವತ್ತು ನಾವು ಬಿ ಜೆ ಪಿ ಅವ್ರು ನನ್ಗೆ ಹೇಳ್ತಾ ಇದ್ರು, ನೋಡಿ ನಮ್ಮ ದೇಶನ ಸುಭದ್ರತೆಯನ್ನ ಕಾಪಾಡಲಿಕ್ಕೆ ಬಿ ಜೆ ಪಿ ಪಕ್ಷದಲ್ಲಿ ಒಬ್ಬ ನಾಯಕತ್ವ, ಪ್ರಬುದ್ಧ ನಾಯಕತ್ವ, ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಅಭಿವೃದ್ಧಿ ಮಾಡೋದಕ್ಕಾಗಲಿ, ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಸಂಬಂಧಗಳನ್ನ ಕ್ರೋಢೀಕರಣ ಮಾಡಿ ಈ ದೇಶದ ಘನತೆಯನ್ನು ಹೆಚ್ಚು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಒಬ್ಬ ಪ್ರಬುದ್ಧ ನಾಯಕ ನರೇಂದ್ರ ಮೋದಿಯವರು ಒಂದು ಕಡೆ ಕಾಣ್ತಾರೆ. ನರೇಂದ್ರ ಮೋದಿಯವರು ನಾಲ್ಕುನೂರ ಐವತ್ತು, ನಾಲ್ಕುನೂರ ಹತ್ತು, ನಾಲ್ಕುನೂರ ಹದಿಮೂರು ಸೀಟು ಗೆಲ್ಲಬೇಕು ಅಂತಂದ್ರೆ ನೇರವಾಗಿ ಈ ಕಡೆ ನೋಡಿದ್ರೆ ರಾಹುಲ್ ಗಾಂಧಿಯವರ ನಾಯಕತ್ವ ಯಾವುದೇ ಪ್ರಬುದ್ಧತೆ ಇಲ್ಲ.